ಭಾರತ್ ಮಾತಾ ಕಿ ಜೈ! ಶ್ರೀರಾಮ್ ಜೈ ಶ್ರೀರಾಮ್. ಇವತ್ತಿನ ನಮ್ಮ ಸನಾತನ ಹಿಂದೂ ಮಹಾಗಣಪತಿ ವತಿಯಿಂದ ಈ ಒಂದು ಬೃಹತ್ತಾದಂತ ಒಂದು ವಿಸರ್ಜನೆ ಭವ್ಯ ಯಾತ್ರೆಯ ಒಂದು ವೇದಿಕೆ ಮೇಲೆ ಉಪಸ್ಥಿತರಂತ ಎಲ್ಲ ನನ್ನ ಸಾನ್ನಿಧ್ಯ ವಹಿಸಿದಂತ ಎಲ್ಲ ಸ್ವಾಮೀಜಿಗಳ ಪಾದಕಮಲಗಳನ್ನು ನಮಸ್ಕರಿಸಿ, ಈ ವೇದಿಕೆ ಮೇಲೆ ಉಪಸ್ಥಿತರಂತ ಎಲ್ಲ ಗುರು ಹಿರಿಯರೇ, ಮಹಾನಗರ ಪಾಲಿಕೆ ಸದಸ್ಯರೇ ಮತ್ತು ನಮ್ಮ ಆತ್ಮೀಯರಂತ ಎಲ್ಲರೂ ಮತ್ತು ವೇದಿಕೆ ಮುಂದ್ಗಡೆ ಉಪಸ್ಥಿತರಂತ ಎಲ್ಲ ನನ್ನ ತಾಯಂದಿರೇ, ಸಹೋದರರೇ, ಸಹೋದರರೇ ಮತ್ತು ಹಿರಿಯರೇ, ಮೊದಲನೇದಾಗಿ ಗಣಪತಿ ಅಂದ್ರೆ ಬಿಜಾಪುರ ನಗರ ಫುಲ್ ಫೇಮಸ್ ಈಗ ಇಡೀ karnataka ರಾಜ್ಯ ತುಂಬ. ಯಾಕಂದ್ರೆ ಎಲ್ಲಿ ಯಾವ ಡಿಜೆ ಹಚ್ಚಲಿ ಬಿಡ್ಲಿ, ನಮ್ ಬಿಜಾಪುರ್ನಾಗ ಹತ್ರ ಫುಲ್ ನಡೆದೈತಿ ಈಗ. ಅದರೊಳಗ ಖುಷಿ ಸಂಗತಿ ಏನಪ್ಪಾ ಅಂತಂದ್ರ, ನಮಗೂ ನಿನ್ನೆ ಕಣ್ಣ ನೀರು ಬಂದು, ಯಾಕಂದ್ರೆ ಸಾಹೇಬ್ರು ಗಾಬರಿಯಾಗಿದ್ರು. ನಾ ಎಲ್ಲಿ ಬಿಜಾಪುರದವ, ಎಂತ ಮದ್ದೂರು ತಾಲೂಕುನಾಗ ಸಾವಿರಾರು ಸಂಖ್ಯೆಯೊಳಗ ನನ್ನ ಸಲುವಾಗಿ ಸೇರ್ತಾರಪ್ಪ ಜನ ಅಂತೇಳಿ. ಇದೆಲ್ಲದಕ್ಕೂ ಕಾರಣ ಏನಪ್ಪಾ ಅಂತಂದ್ರ ಗಜಾನನ ಮಹಾರಾಜರು. ಯಾಕಂದ್ರ ಈಗೆಲ್ಲಾ ಜನರಿಗೆ ಗೊತ್ತಾಗ್ತಾ ಇದೆ ಯಾವ ರೀತಿ ದಬ್ಬಾಳಿಕೆ ಇತ್ತು, ಯಾವ ರೀತಿ ಇದನ್ನ ಇತ್ತಂತೇಳಿ. ಆದ್ರೆ ಒಂದು ಖುಷಿಕರ ಇದನ್ನ ಸಂಗತಿ ಏನಪ್ಪಾ ಅಂತಂದ್ರ, ಯಾಕ ಹೋದ ವರ್ಷ ಹಿಂಗೆ ಆಗಿತ್ತು. ಎರಡು ವರ್ಷದಿಂದ ಡಿಜೆ ಅನ್ನು ಬಂದ್ ಮಾಡಿದ್ರು ಸರ್ಕಾರ. ನಮ್ಮವ್ರು ಇಲ್ಲಿ ವಿಸರ್ಜನೆ ಅಟ್ಟೆ ಅಲ್ಲ, ಪ್ರತಿಷ್ಠಾಪನೆ ದಿವಸ ಡಿಜೆ ಚಾಲು ಮಾಡಿದ್ರು. ಅದಕ್ಕೆ ಸಾಹೇಬ್ರಿಗೆ ನಮ್ಮ ರಾಯಚೂರು MLA ಅವ್ರು ಇರ್ಲಿ, ಆ ಕಡೆ ಯಾವ್ದೋ ಹರಪನಹಳ್ಳಿ MLA ಅವ್ರು ಫೋನ್ ಹಚ್ಚೋರ ಸಂಜೆಗ್, ಅಲ್ರಿ ಗೌಡ್ರ ನೀವ್ ಯಾಕೆ ಹಿಂಗ್ ಮಾಡ್ತೀರಿ, ನಮಗ್ ಭಯ ಆತಾರ ನಮ್ಮ ಹುಡುಗರು ಇಲ್ಲಿ. ಅಲ್ಲ MLA ಬೈತಿದ್ರತ್ತ, ನೀ ಅಂತ MLA ಅಲ್ಲಿ ನೋಡ್ ಗೌಡ್ರಲ್ಲಿ ಯಾಕಡೆ ಬೇಕಾದಂಗ ಆರಾಮ್ ಡಿಜೆ ಹಚ್ಚಾತಾರಲ್ಲಿ, ನೀವು ಒಂದ್ ಸ್ವಲ್ಪ ಏನಾರ ಮಾತಾಡತ್ತ. ಅದಕ್ಕ ಬಹಳ ಖುಷಿ ಸಂಗತಿ ಐತಿ. ಆದ್ರೆ ಒಂದೇ ವಿಷಯ ಜಾಸ್ತಿ ಮಾತಾಡಕ್ ಹೋಗಲ್ಲ, ಯಾಕಂದ್ರೆ 11ಕ್ಕೆ ಸ್ಟಾರ್ಟ್ ಆಗ್ಬೇಕಾಗಿತ್ತು, ಒಂದ್ ಸ್ವಲ್ಪ ಲೇಟ್ ಆಗೈತಿ. ಆದ್ರೆ ಒಂದೇನಪ್ಪಾ ಅಂತಂದ್ರೆ, ಯಾವ ರೀತಿ ನಾವು ಖುಷಿಯಿಂದ ಇದು ಆಚರಣೆ ಮಾಡ್ತಾ ಇದ್ದೇವು, ಒಂದ್ ಸ್ವಲ್ಪ ಮೊನ್ನೆ ಇದನ್ನ ಆಗೈತಲ್ಲಿ. ಆದ್ರೆ ಅದಕ್ಕೆ ನೀವೆಲ್ಲರೂ ಇವತ್ತಿನ ದಿವಸ ಸ್ವಲ್ಪ ಹುಷಾರಾಗಿ ಇದನ್ನ ಮಾಡ್ರಿ. ಮಜಾ ಮಾಡಕ್ ಯಾವ ನಿಮಗ್ ಇದನ್ನ ಮಾಡತ್ತಿಲ್ಲ, ಆದ್ರೂ ಒಂದ್ ಸ್ವಲ್ಪ ಹುಷಾರಾಗಿ ಅಲ್ಲಿ ಮ್ಯಾಗ ಹತ್ತಬೇಡ್ರಿ, ಡಿಜೆ ಮ್ಯಾಗದು ಅವೇನೂ ಮಾಡ್ಲಾರ್ದಂಗ ಆರಾಮ ಎಷ್ಟ್ ಡ್ಯಾನ್ಸ್ ಹೊಡಿತಾರ ಹೊಡೀರಿ. ಅದ್ರ ಮೊನ್ನೆ ಸಾಹೇಬ್ರ ಹತ್ರ ಹೇಳ್ಯಾರ, ಅಟ್ಟೆ ರಾತ್ರಿ ಡ್ಯಾನ್ಸ್ ಹೊಡಿಬೇಡ್ರಿ, ಯಾಕಂದ್ರೆ ನಿಮ್ಮ ಗರ್ಲ್ ಫ್ರೆಂಡ್ ನೋಡಂಗಿಲ್ಲ ಅವತ್ತು ರಾತ್ರಿ ಅಂತೇಳಿ. ಈಗ ಎಷ್ಟಾದ್ರೂ ಈಗ ಬೆಳಕದ ಎಲ್ಲ ನಿಮ್ ಗರ್ಲ್ ಫ್ರೆಂಡ್ಗಳು ಹೊರಗಿರ್ತಾರೆ, ಈಗ ಬೇಕಾದಂಗ ಡ್ಯಾನ್ಸ್ ಹೊಡೀರಿ. ಅದಕ್ಕೆ ಅದ್ರ ಬಗ್ಗೆ ನಾವೇನು ರೆಸ್ಟ್ರಿಕ್ಷನ್ಸ್ ಇಲ್ಲ. ಆದ್ರೆ ಅಟ್ಟೆ ಏನು ಶಾಂತ ರೀತಿಯಿಂದ ಒಂದು ಕಂಟ್ರೋಲ್ನಾಗಿರ್ರಿ ನೀವೇ. ಯಾಕಂದ್ರೆ ನೀವೇ ಕಂಟ್ರೋಲ್ನಾಗಿದ್ರಿ ಅಂದ್ರೆ ಮತ್ತೆ ನಾವು ಜೋರ್ದಾರ್ ಮಾಡ್ಬೋದು. ಅದ್ರೊಳಗ ನಾನು ನೋಡಿದ ಎಲ್ಲಾ ಆಟೋಗೂ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಇರ್ಬೇಕು, ಪ್ರತಿಯೊಬ್ಬರದು ಶಿವಾಜಿ ಮಹಾರಾಜರು ಎಲ್ಲರದು ಫೋಟೋ ಹಚ್ಕೊಂಡು ಬಹಳ ಖುಷಿಯಿಂದ ನೀವೇನು ಆಚರಣೆ ಮಾಡ್ತಾ ಇದೀರಿ. ಅದೇ ರೀತಿಯಲ್ಲಿ ಈಗಾಗಲೇ ಅಧ್ಯಕ್ಷರು ಹೇಳ್ದಂಗ ಮುಂದಿನ ವರ್ಷದಿಂದ ಇನ್ನೂ ಜೋರ್ದಾರ್ ಮಾಡುವಂತ ಒಂದು ಇದನ್ನ ಮಾಡ್ತೇನೆ ಅಂತ ಯಾರ ಇದೇ ವರ್ಷ ಇಟ್ಟು ಜೋರಾಗೈತದು. ಇನ್ನು ಮುಂದಿನ ವರ್ಷ ಹತ್ರ ಡಬಲ್ ಆಗ್ತದೆ ಅಂತ ನನ್ಗೆ ಗೊತ್ತಾಯ್ತದು. ಅದಕ್ಕೆ ನೀವೆಲ್ಲರೂ ಖುಷಿಯಿಂದ ಆರಾಮಾಗಿ ಈ ಒಂದು ಶೋಭಾಯಾತ್ರೆಯಲ್ಲಿ ನೀವೆಲ್ಲರೂ ಪಾಲ್ಗೊಂಡು ಇದನ್ನ ಒಂದು ಯಶಸ್ವಿ ಮಾಡಿರುತ್ತೆ ಕಳಕಳಿ ವಿನಂತಿ ಮಾಡ್ಕೊಂಡು ಮತ್ತೊಮ್ಮೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಬೋಲೋ ಗಜಾನನ್ ಮಹಾರಾಜ್ ಕಿ, ಗಜಾನನ್ ಮಹಾರಾಜ್ ಕಿ. ಧನ್ಯವಾದಗಳು.